Hi friends, Lakshmi tiffin room ಇವತ್ತಿನ ಸಂಚಿಕೆ ಏನೇನಾಗುತ್ತೆ ನೋಡೋಣ ಬನ್ನಿ. ಇಲ್ಲಿ ಲಕ್ಷ್ಮಿಗೆ ವರುಗೆ ಇಲ್ಲಿ ಸ್ಕಂದ ಕಾಲ್ ಮಾಡಿರ್ತಾರೆ. ಅಜಯನ್ಗೆ ಹೇಳೋದು ಬೇಡ, ನಾವಿಬ್ಬರು ಆಚೆ ಫಿಲ್ಮಿಗೆ ಹೋಗೋಣ ಅಂತ ಹೇಳ್ತಾರೆ. ಇವ್ರು ನಾನು ಹೋಗೋಕ್ಕೆ ನಾನು ಇರಲ್ಲ ಅಂತ ಕಟ್ ಮಾಡಿಬಿಡ್ತಾರೆ. ಏನು ಹೇಳ್ದೆ ನಿನ್ನ ಹೆಂಡತಿಗೆ ಅಂತ ಇಲ್ಲಿ ಅವ್ರ ಕೆಲಸ ಕೆಳಗೆ ಸ್ಕಂದನ ಕೈಯಲ್ಲಿ ಕೆಲಸ ಮಾಡೋರು ಕೇಳ್ತಾರೆ. ಅವರು ಊರಿಗೆ ಹೋಗೋ ಇಲ್ಲ ಮನೇಲಿ ಇರಲ್ಲ ಅಂತ ಕಟ್ ಮಾಡಿದ್ರು ಅಂತ ಇತ್ತು ಅಂತ ಅಂದ್ಕೊಂಡು ಸ್ಕಂದ ಸುಮ್ಮನಾಗ್ತಾರೆ. ಈ ಕಡೆ ಮಹೇಶ ಸರಸ್ವತಿಗೆ ಮಾತಾಡ್ತಿರ್ತಾರೆ. ಊಟ ಮಾಡ್ತಿರ್ಬೇಕಾದ್ರೆ ಇಲ್ಲಿ ಅವ್ರ ತಾಯಿ ಪಲಾವು ಮತ್ತು ಮೊಸರು ಬಜ್ಜಿ ಮಾಡಿದ್ರೆ ಚೆನ್ನಾಗಿರ್ತಿತ್ತು, ತರಕಾರಿ ತುಟ್ಟಿಯಾಗಿದೆ, ರೇಟ್ ಜಾಸ್ತಿ, ಹೇಗೆ ತರಲಿ ಅತ್ತೆ ಅಂತ ಹೇಳ್ತಾರೆ. ಅದಕ್ಕೆ ನೀನು ದುಡ್ದಿದ್ರೆ ಅವ್ರಿಗೆ ಯಾಕೆ ಇಷ್ಟು ಕಷ್ಟ ಅಂತಂದಾಗ ಮಹೇಶನಿಗೆ ಕೋಪ ಬಂದು ಊಟ ಮಾಡೋದನ್ನ ಬಿಟ್ಟೋಗ್ತಾರೆ. ಮತ್ತೆ ತಿಂಡಿ ತಿನ್ನಬೇಕು ಅಂತ ಅನಿಸುತ್ತೆ, ಮತ್ತೆ ವಾಪಸ್ ಬರ್ತಾರೆ. ಆಗ ಮಗಳಿಗೆ ಕತೆ ಹೇಳ್ತಿರ್ತಾಳೆ ಇಲ್ಲಿ ಸರಸ್ವತಿ ವರು ಬಗ್ಗೆ, ಹೀಗೀಗ ಅಜ್ಜಯ್ಯ ಹೆಂಗೆ ಬೈದರು, ಹಾಗೆ ಆಯಿತು ಹೀಗಾಯಿತು ಅಂತ. ಏನು ಅವ್ರ ಬಗ್ಗೆ ಎಲ್ಲ ಗೊತ್ತಿದೆ ನಿಂಗೆ, ಮೊದಲೇ ಅವರು ಪರಿಚಯ ಅಂದಾಗ ಇಲ್ಲ ಅವರು ನಂಗೆ ಪರಿಚಯ ಇಲ್ಲ ಅಂತ ಮಾತನ್ನ ಮರೆಸ್ತಾರೆ. ಈ ಕಡೆ ಮತ್ತೆ ಮನೆಗೆ ಶಾಲಿನಿ ಗಂಡ ಬಂದಿರ್ತಾರೆ. ವರು ಕಾಲ್ ಮಾಡಿದ್ಲು, ಸಮಸ್ಯೆ ಇದೆ ಅಂತ ಅಳ್ತಾ ಇದ್ಲು, ಮನೆಗೆ ಬರ್ತಾ ಇದ್ಲು ಅಂತ, ಮನೆಗೆ ಬರ್ತೀನಿ ಅಂತ ಅಳ್ತಾ ಇದ್ಲು, ಬರ್ರಿ ಹೋಗೋಣ ಅಂತಂದಾಗ ಕೆಲಸ ಅದು ಇದು ಏನ್ರಿ ನಿಮ್ಗೆ ಹೇಳ್ತಾ ಇರೋದು ಅರ್ಥ ಆಗ್ತಿಲ್ಲ, ವರುಗೆ ಪಾಪ ಅಲ್ಲಿ ಕಷ್ಟ ಆಗ್ತಿದೆ, ಅಳ್ತಿದ್ದಾಳೆ, ನೀವು ಅದು ಇದು ಅಂದ್ಕೊಂಡಿದ್ದೀರ, ಅವ್ರಿಗೆಲ್ಲ ಹೇಳಿದ್ರಿ ತಾನೇ ನೀವು ವರುಗೆ ಕೆಲಸ ಮಾಡೋಕ್ಕಾಗ ಬರಲ್ವಾ ಹಾಗೆ ಹೀಗೆ ಅಂತ ಹೇಳಿದ್ರು ತಾನೇ ನೀವು ಅಂತ ಆವಾಜಾಗ್ತಾಳೆ. ಈ ಕಡೆ ಕರ್ಕೊಂಡು ಹೋಗ್ತಾರೆ ಶಾಲಿನಿ ವರು ವರು ಮನೆಗೆ. ಈ ಕಡೆ ಸ್ಕಂದ ಯಾಕೆ ಇವರು ಕಟ್ ಮಾಡಿದರು, ಚಿಕ್ಕಮ್ಮದ್ಗೂ ಫೋನ್ ಮಾಡಬೇಕು ಇರು ಅಥವಾ ಚಿಕ್ಕಮ್ಮಗೆ ಫೋನ್ ಮಾಡಿದಾಗ ಅವ್ರ ಮಗ ಮೊಮ್ಮಗ ಹಿಡ್ಕೊಂಡು ಕೂತಿರ್ತಾರೆ, ಮೊಬೈಲ್ನ ಕೊಡೋದೇ ಇಲ್ಲ. ಇಲ್ಲಿ ಕಟ್ ಆಗಿಬಿಡುತ್ತೆ ಫೋನು. ಈ ಕಡೆ ಪ್ರಜ್ವಲ್ಗೆ ಪೂಜಾ ಬಂದುಬಿಟ್ಟು, ಸಾರಿ ನಾನು ಯು ಎಸ್ ಎಲ್ ಇದ್ದೆಲ್ಲ, ನೆಟ್ವರ್ಕ್ ಪ್ರಾಬ್ಲಮ್ಮು, ನಿನ್ನ ಮೆಸೇಜ್ಗಳೆಲ್ಲ ನಾನು ನೋಡೇ ಇಲ್ಲ, ಇವಾಗ ಇಂಡಿಯಾಗೆ ಬಂದ ತಕ್ಷಣ ನೋಡಿದೆ, ಸಾರಿ ಕಣೋ ಅಂತ ಹೇಳ್ತಾರೆ. ಸಖತ್ತಾಗಿದೆ ಗಾಡಿ, ಸೂಪರು ಅಂತ ಹೇಳ್ತಾರೆ. ಆಯ್ತು ನಂದೇ ಗಾಡಿ ಅಂತ ಇಲ್ಲಿ ಪ್ರಜ್ವಲ್ ಹೇಳ್ತಾರೆ. ಹಾಗಿದ್ರೆ ಒಂದು ಲಾಂಗ್ ಡ್ರೈವ್ ಹೋಗೋಣ ಅಂತ ಪ್ರಜ್ವಲ್ ಕೇಳ್ತಾನೆ. ಮೊದಲು ಶಾಪಿಂಗು ಆಮೇಲೆ ಲಾಂಗ್ ಡ್ರೈವು ಅಂತ ಇಲ್ಲಿ ಪೂಜಾ ಹೇಳ್ಬಿಟ್ಟು ಅವನ ಜೊತೆ ಎಂಜಾಯ್ ಮಾಡಿಕೊಂಡು ಕಾರಲ್ಲಿ ಹೊರಡ್ತಾರೆ. ಈ ಕಡೆ ಶಾಲಿನಿ ಮತ್ತು ಅವ್ರ ಗಂಡ ಮನೆಗೆ ಬಂದಿರ್ತಾರಲ್ಲ, ಇಲ್ಲಿ ಅಜ್ಜನ ಜೊತೆ ಮಾತಾಡ್ತಾರೆ. ನೀವು ಮೊದಲೇ ಮದುವೆ ಮಾಡಿಕೊಡ್ಬೇಕಾದ್ರೆ ಹುಡುಗಿಗೆ ಎಲ್ಲ ಕಳ್ಸಿ ಕಳಿಸ್ಬೇಕಲ್ವ, ಇಲ್ಲ ಅದು ಬರೋಲ್ಲ ಇದು ಬರೋಲ್ಲ ಅಂದರೆ ಏನು ಚೆನ್ನಾಗಿರುತ್ತೆ. ನಾನು ಅವಳಿಗೆ ಕಲ್ಕೋ ಅಂದರೆ ಅವಳು ಓದು ಓದು ಅಂತ ಕಲ್ಕೋಲೇ ಇಲ್ಲ, ಸ್ಟಡಿ ಏನು ಅವಳಿಗೆ ಓದಿದ್ದು ಒಂಬತ್ತನೇ ಕ್ಲಾಸು ತಾನೇ, ಯಾಕೆ ಈ ಥರ ಮಾತಾಡ್ತಿದ್ದೀರಾ ಅಂತ ಹೇಳ್ತಾರೆ. ಆಗ ಶಾಲಿನ ಮಾತು ಮರೆಸ್ತಾರೆ ಅವ್ರ ಗಂಡ, ಹೇಳಕ್ಕೆ ಹೋಗೋಕ್ಕೆ ಬಿಡೋದಿಲ್ಲ. ಆಮೇಲೆ ವರುಣ ಮೀಟ್ ಮಾಡಬೇಕು ತಾನೇ ಮಾತಾಡೋಕ್ಕೆ ಭಾವನಿಗೆ ನೋವಾಗಿರೋದು ನೋಡಿ ಅವರು ತುಂಬ ಬೇಜಾರು ಮಾಡ್ಕೋತಾಳೆ. ಅಳ್ತಾ ಹೋಗಿ ರೂಮಲ್ಲಿ ಕೂತ್ಕೋತಾಳೆ. ಅವ್ರು ಬಂದಿದ್ದು ಗೊತ್ತಿದ್ರು ಕೂಡ ಮಾತಾಡ್ಸೋಕ್ಕೆ ವರು ಬರೋದೇ ಇಲ್ಲ. ಈ ಕಡೆ ಅಜ್ಜನ ಮಾತು ವರುಗೆ ಮನಸ್ಸಿಗೆ ಮುಟ್ಟುತ್ತೆ. ಕೆಲಸ ಕಲಿಸಿ ಇಲ್ಲಿ ಅಕ್ಕ ಕ್ಷಮೆ ಕೇಳ್ತಾರೆ. ತಂದೆ ತಾಯಿ ಇಲ್ಲದೆ ಬೆಳೆದ್ಲು, ಕೂಡು ಕುಟುಂಬದಲ್ಲಿ ಎಲ್ಲನೂ ಕಲಿತಾಳೆ, ನೀವು ಅವ್ರಿಗೆಲ್ಲ ತಂದೆ ತಾಯಿ ಆಗ್ತೀರಾ ಅಂತ ನಾನು ವರುಣ ಇಲ್ಲಿ ಕೊಡಬೇಕಂತ ತುಂಬ ಆಸೆಯಿಂದ ಸುಳ್ಳು ಹೇಳಿಬಿಟ್ಟು ಕೊಟ್ಟೆ, ದಯವಿಟ್ಟು ನನ್ನ ಕ್ಷಮಿಸಿ, ವರು ಕೆಲಸ ಬರೋಲ್ಲ ಅಂತ ಹೇಳಿದ್ದು ನಾ ಬರುತ್ತೆ ಅಂತ ಹೇಳಿದ್ದು ನಾನೇ, ನನ್ನಿಂದನೇ ತಪ್ಪಾಗಿದೆ, ನನ್ನನ್ನೇ ಕ್ಷಮಿಸಿ ಅಂತ ಶಾಲಿನಿ ಅಜಯನ ಹತ್ರ ಕ್ಷಮೆ ಕೇಳ್ಕೊಳ್ಳೋದು ನೋಡಿ ವರುಗೆ ತುಂಬ ನೋವಾಗುತ್ತೆ. ಹೀಗಾಗಿ ಹಿಂತಿರುಗಿ ರೂಮಲ್ಲಿ ಕೂತ್ಕೊಂಡು ಅಳ್ತಿರ್ತಾರೆ. ನೀವು ತಂಗಿನ ಭೇಟಿ ಆಗಕ್ಕಂದ ಬಂದಾಗ ವರು ಅಳ್ತಿರೋದು ನೋಡಿ ಶಾಲಿನಿ ಗಂಡ ತುಂಬ ಬೇಜಾರು ಮಾಡ್ಕೊಂಡು ನೀನು ಮಾತಾಡ್ಸೋಳನ್ನ ಅಂತ ಒಳಗಡೆ ಹೋಗಿ ತಾವು ಹೊರಗಡೆ ಹೋಗ್ತಾರೆ. ಈ ಕಡೆ ವರು ತುಂಬ ಕಣ್ಣೀರಾಗ್ತಾ ಅಕ್ಕ ಅಂತ ಹೇಳ್ತಾರೆ. ಕೈ ಗೊಬ್ಬೆ ಬೊಬ್ಬೆ ಬಂದಿರೋದು ನೋಡಿಬಿಟ್ಟು ಏನಾಯ್ತೆ ಕೈಗೆ, ಏನಾಗಿದೆ ಅಂತ ಹೇಳ್ತಾರೆ. ಮನೆಯಲ್ಲಿ ಮುಂಜಾನೆ ಸಂಜೆ ಒಟ್ಟು ಬಟ್ಟೆ ಒಗೆದು ಗುಳ್ಳೆ ಎದ್ದಿದ್ದವಕ್ಕ ಅಷ್ಟೇ ಬಿಡೋಕ ಪರವಾಗಿಲ್ಲ ಅಂತೇಳಿ ಇದನ್ನೆಲ್ಲ ಸರಸ್ವತಿ ನಿಂತ್ಕೊಂಡು ಮಿರರಿಂದ ನೋಡ್ತಿರ್ತಾರೆ. ಈ ಕಡೆ ಮಹೇಶನ್ಗೂ ಕೂಡ ಇಲ್ಲಿ ಸರಸ್ವತಿ ನನಗೆ ಪರಿಚಯ ಇಲ್ಲ ಅಂತ ಹೇಳಿದ್ರೆ ಇನ್ನೇನು ಸರಸ್ವತಿ ಕೂಡ ವರುಣವಳು ಅಂತ ಹೇಳುವಂಥ ಬಾಯಿಗೆ ಬಂದಿರುತ್ತೆ. ಲಕ್ಷ್ಮಿ ಮಹಾಲಕ್ಷ್ಮಿ ಅಂತ ಹೇಳಿರ್ತಾರಲ್ಲ, ಅದು ಕೂಡ ನೆನಪು ಮಾಡ್ಕೋತಾರೆ. ಈ ಕಡೆ ಸ್ಕಂದ ಮತ್ತೆ ಫೋನ್ ಟ್ರೈ ಮಾಡ್ತಿರ್ತಾರಲ್ವ, ಅದನ್ನು ನೋಡ್ಬಂತ ಅವ್ರ ಮ ಅವ್ರ ಮನೇಲಿರೋ ಹುಡುಗ ಕಾಲ್ ಮಾಡಿ ಅವರ ಶಾ ಲಕ್ಷ್ಮಿ ಆಂಟಿ ಊರಿಗೆ ಹೋಗ್ತಾ ಇದ್ದಾರೆ, ಅವ್ರ ಅಕ್ಕ ಮತ್ತು ಅವ್ರ ಭಾವ ಕರ್ಕೊಂಡು ಹೋಗಕ್ಕೆ ಬಂದಿದ್ದಾರೆ ಅಂತ ಹೇಳ್ತಾರೆ. ದಿಢೀರ್ನೆ ಇಲ್ಲಿ ಸ್ಕಂದ ಕೂಡ ಓಡೋಗ್ತಾರೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದರೆ
ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಿ ಅಂತ ಹೇಳ್ತಾ thank you.